Yatnal ವಿರುದ್ಧ ಕೈ ನಾಯಕರು ಕೆಂಡಾಮಂಡಲ.
एक पागल कुत्ता काटने के बाद क्या होता है, वही बीजापुर में हो रहा है।
ಇವತ್ತು ನಿನ್ನ ಅಂತಿಮ ಕಾಲ ಬಂದಿದೆ ಬಸನಗೌಡ.
ಕೆರಳಿದ yatnal ಕೊಟ್ಟ ತಿರುಗೇಟು ಹೇಗಿದೆ ಗೊತ್ತಾ?
ಇಲ್ಲಿ ಒಂದು ವಾರ ನಂತರ ನಾ ಡಿಕ್ಲೇರ್ ಮಾಡ್ತೀನಿ, ಇವರಿಬ್ಬರು ಅಪ್ಪಗೆ ಹುಟ್ಟಿಲ್ಲ. ನಿಮ್ಮಿಬ್ಬರಿಗೆ ದಮ್ಮ ತಾಕತ್ತು ನಿಮ್ಮ ಅಪ್ಪಗೆ ಹುಟ್ಟಿದ್ರೆ ಒಂದು ವಾರ ರಾಜೀನಾಮೆ ಕೊಡಿ. ಈ yatnal ಪಕ್ಷೇತರ ನಿಂತು ಭಗವಾ ಜೆಂಡಾ ತೊಗೊಂಡು ಆರಿಸ್ಬರ್ತೀವಿ.
yatnal ಮತ್ತು congress ನಾಯಕರ ಮಧ್ಯೆ ಮಾತಿನ ಮಲ್ಲಯುದ್ಧ ಶುರುವಾಗಿದೆ. ಈಗಾಗಲೇ bjpಯಿಂದ ಉಚ್ಚಾಟನೆಗೊಂಡಿರುವ yatnal ಅವರಿಗೆ ರಾಜ್ಯದ ಯಾವ ರಾಜಕೀಯ ಪಕ್ಷದಲ್ಲೂ ಇನ್ಮೇಲೆ ಸ್ಥಾನ ಸಿಗಲ್ಲ ಅನ್ನೋ ಮಾತಿದೆ. ಹೀಗಿದ್ರೂ yatnal ವಿಜಯದಶಮಿಯ ನಂತರ ತಮ್ಮ ಮುಂದಿನ ರಾಜಕೀಯ ನಿರ್ಧಾರ ಪ್ರಕಟಿಸೋದಾಗಿ ಹೇಳಿದ್ದಾರೆ. ಆದ್ರೆ yatnal ಹೊಸ ರಾಜಕೀಯ ಪಕ್ಷ ಕಟ್ಟಿ ಶೈನ್ ಆಗೋದು ಅಂದುಕೊಂಡಷ್ಟು ಸುಲಭ ಇಲ್ಲ. ಪರಿಸ್ಥಿತಿ ಹೀಗಿರುವಾಗಲೇ yatnal ಅವರನ್ನ ವಿಜಯಪುರದಲ್ಲೇ ಕಟ್ಟಿ ಹಾಕೋಕೆ ಅಲ್ಲಿನ ಸ್ಥಳೀಯ ಕೈ ನಾಯಕರು ಮುಂದಾಗಿದ್ದಾರೆ. yatnal ಅವರ ವಿರುದ್ಧ ಹಿಗ್ಗಮುಗ್ಗ ವಾಗ್ದಾಳಿ ನಡೆಸಿದ್ದಾರೆ. ಇತ್ತ yatnal ಕೂಡ ತಾವೇನು ಕಡಿಮೆ ಇಲ್ಲ ಅನ್ನೋ ದಾಟಿಯಲ್ಲಿ ಅಷ್ಟೇ ಖಡಕ್ಕಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ yatnal ಮತ್ತು ಕೈ ನಾಯಕರ ನಡುವಿನ ಈ ಮಾತಿನ ಮಲ್ಲಯುದ್ಧ ಹೇಗಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
ಅಯೋಗ್ಯವ ಮಾತೆತ್ತಿರ್ ಲೋಫರ್ ನನ್ನ ಮಗ, ಬೋಳಿ ಮಗ, ನೀನ್ ಯಾರ ಮಗನು?
ನಿಮ್ಮಿಬ್ಬರಿಗೆ ದಮ್ಮ ತಾಕತ್ತು ನಿಮ್ಮ ಅಪ್ಪಗೆ ಹುಟ್ಟಿದ್ರೆ ಒಂದು ವಾರ ರಾಜೀನಾಮೆ ಕೊಡಿ. ಈ yatnal ಪಕ್ಷೇತರ ನಿಂತು ಭಗವಾ ಜೆಂಡಾ ತೊಗೊಂಡು ಆರಿಸ್ಬರ್ತೀವಿ.
ಬಸನಗೌಡ ಪಾಟೀಲ್ yatnal bjpಯಲ್ಲಿದ್ದಾಗ ಹಿಂದೂ ಹುಲಿ ಅಂತ ಬಿಂಬಿಸಿಕೊಂಡಿದ್ರು. ಆದ್ರೀಗ ಒಂಟಿ ಹುಲಿ ಅಂತಾಗಿದ್ದಾರೆ. ಹೊಸ ಪಕ್ಷ ಕಟ್ಟಿ ಶೈನ್ ಆಗ್ತೀನಿ ಅನ್ನೋ ಭ್ರಮೆಯಲ್ಲಿ yatnal ಅವರಿದ್ದಾರೆ. ಜೊತೆಗೆ ರಾಜ್ಯದ ಎಲ್ಲಾ ರಾಜಕೀಯ ಪಕ್ಷಗಳ ನಾಯಕರನ್ನ ಹಿಗ್ಗಮುಗ್ಗ ತರಾಟೆಗೆ ತಗೊಂತಿದ್ದಾರೆ. ಅದರಲ್ಲೂ ಮುಸ್ಲಿಂ ಜನಾಂಗವನ್ನ ಟಾರ್ಗೆಟ್ ಮಾಡಿದಂತೆ ವಾಗ್ದಾಳಿ ನಡೆಸ್ತಾನೆ ಇರ್ತಾರೆ. ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಅಗೌರವ ತೋರಿಸಿರೋ ರೀತಿ ಹೇಳಿಕೆಗಳನ್ನ ಕೊಟ್ಟಿದ್ರು. ಇದರಿಂದ ಕೆರಳಿದ ಮುಸ್ಲಿಂ ಜನಾಂಗ yatnal ಅವರ ವಿರುದ್ಧ ಮೊನ್ನೆ ರೊಚ್ಚಿಗೆದ್ದು ವಿಜಯಪುರದಲ್ಲಿ ಪ್ರತಿಭಟನೆ ನಡೆಸಿತ್ತು. ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಅಗೌರವ ತೋರುವ ಹೇಳಿಕೆ ನೀಡಿರುವ yatnal ಅವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ರು. ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ಮುನುಗುಳಿ ಮಠದ ವೀರತಿಶೀನಂದ ಸ್ವಾಮೀಜಿ yatnal ಪ್ರವಾದಿ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದು ಅದು ಅಕ್ಷಮ್ಯ ಅಪರಾಧ. ಚಿಕ್ಕ ವಯಸ್ಸಿನಲ್ಲೇ ಕೇಂದ್ರ ಸಚಿವರಾದಾಗ yatnal ಅವರು ಭವಿಷ್ಯದಲ್ಲಿ ಪ್ರಧಾನಿಯಾಗ್ತಾರೆ ಅಂತ ಭಾವಿಸಿದ್ವಿ. ಆದ್ರೆ ಅವರು ತಮ್ಮ ಹರಕು ಬಾಯಿಯಿಂದ ಎಲ್ಲವನ್ನು ಕಳೆದುಕೊಂಡಿದ್ದಾರೆ ಅಂತೇಳಿ ಟೀಕಿಸಿದ್ರು. ವಿಧಾನ ಪರಿಷತ್ ಸದಸ್ಯ ಸುನೀಲ್ ಗೌಡ ಪಾಟೀಲ್, ಮಾಜಿ ಶಾಸಕ ಪ್ರೊಫೆಸರ್ ರಾಜು ಅಲಗೂರ, ಹಿರಿಯರಾದ ಯೂಸುಫ್ ಕಾಜಿ ಮಾತನಾಡಿ ಪ್ರವಾದಿ ಬಗ್ಗೆ ಅಗೌರವ ತೋರಿಸುವುದು ಸರಿಯಲ್ಲ, ಇನ್ನಾದ್ರೂ ಬಸನಗೌಡ ಪಾಟೀಲ್ yatnal ಕ್ಷಮೆ ಕೇಳಬೇಕು ಅಂತ ಹೇಳಿದ್ರು. ಇದೇ ವೇಳೆ ಹುನಗುಂದ ಶಾಸಕ vijayanand kashyappanavar yatnal ಅವರನ್ನ ಹಿಗ್ಗಮುಗ್ಗ ತರಾಟೆಗೆ ತಗೊಂಡಿದ್ರು.
ಇಲ್ಲೊಂದು ನರಪೀಳಿ ಹುಟ್ಕೊಂಡ್ಬಿಟ್ಟತಿ ಇಲ್ಲಿ ಬಿಜಾಪುರದಾಗ. ಇದು ದಯನೂ ಇಲ್ಲ, ಧರ್ಮನೂ ಇಲ್ಲ. ಇದಕ್ಕ ನೀವೇನ ಹೇಳಿದ್ರಲ್ಲ ಅಗಳೇ, ಯಾವ ಕುತ್ತ ಅದು? ಕೌನ್ಸಿ ಕುತ್ತ ಹೈ, ದಿವಾನ ಕುತ್ತ ಹೈ. ಏ ಬೋಲ್ತಾ ಹೈ ಹಜ್ರತ್ ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆ. ಅವ್ರ ಕಾಲ ದೂರ ಅಲ್ಲ, ಅವ್ರ ಕಿರುಬಾಳ್ದಂಗ ಬಂದದ್ದು.
ಹೀಗೆ yatnal ಅವರ ವಿರುದ್ಧ ವಾಗ್ದಾಳಿ ನಡೆಸಿರೋ ಕಾಶಪ್ಪನವರ್ yatnal ಅವರ ಮೆದುಳಿಗೂ ನಾಲಿಗೆಗೂ ಲಿಂಕ್ ತಪ್ಪಿ ಹೋಗಿದೆ. ಹೀಗಾಗಿ ಇತ್ತೀಚೆಗೆ ಇವರನ್ನ bjp ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿತ್ತು. ಪಕ್ಷದಿಂದ ಉಚ್ಚಾಟನೆ ಮಾಡಿದ್ಮೇಲೆ ಮತ್ತಷ್ಟು ತಲೆ ಕೆಟ್ಟಿದೆ ಅಂತೇಳಿ ಟೀಕಾ ಪ್ರಹಾರ ನಡೆಸಿದ್ದಾರೆ.
ನಾವೆಲ್ಲರೂ ಮನುಷ್ಯರು, ಮಾನವೀಯತೆಯನ್ನು ಇಟ್ಕೊಂಡು ನಡೆಯುವಂತವ್ರು, ನಮಗೆ ವಿವೇಚನೆ ಕೊಟ್ಟಿದ್ದಾರೆ. ಆದ್ರೆ ಈ ನಾಯಿಗೆ, ಗೊಡ್ಡೆಮ್ಮಿಗೆ ಮೆದುಳಿಗೆ ತಲೆ ಅಲ್ಲಿಗೆ ಕನೆಕ್ಷನ್ ಇಲ್ಲ, ಅದು ಹೋಗ್ಬಿಟ್ಟತಿ. ಈಗ ಮೊನ್ನೆ ಅವರು ಭಾರತೀಯ ಜನತಾ ಪಕ್ಷದವರು ಇದಕ್ಕೆ ಉಚ್ಚಾಟನೆ ಮಾಡಿಬಿಟ್ರಲ್ಲ, ಸ್ವಲ್ಪ ಅರ್ಧ ಮುರ್ಧ ತಲೆ ಕೆಟ್ಟು ಒದರ್ಕೊಂತಾನೆ ಇರ್ತಿತ್ತು ಉಚ್ಚನೆ ಒದ್ರದಾಗ. ಈಗ ಗೊಡ್ಡೆಮ್ಮೆ ಆಗ್ಬಿಟ್ಟದು. ಅಂದ್ರೆ ಅವ್ರು ಉಚ್ಚಾಟನೆ ಮಾಡಿದ ಮೇಲೆ ಪೂರಾ ತಲೆ ಕೆಟ್ಟು ಬಿಡತ್ತದ, ಪೂರಾ ಪೂರಾ ತಲೆ ಕೆಟ್ಟು ಏನ್ ಬೇಕಾದ್ ಬಾಯಿಗೆ ಬಂದಿದ್ದು ಮಾತಾಡೋದು. ಇವ ಅಪ್ಪಿ ತಪ್ಪಿ ಇಲ್ಲಿ ಹುಟ್ಟುಬಿಟ್ಟಲ್ಲ ವಿಜಯ ವಿಜಯಪುರದಾಗ. ಇವ ಅಲ್ಲಿ ಹುಟ್ಟಬೇಕಾಗಿತ್ತು ಬಾಳಾ ಸಾಹೇಬ್ ಠಾಕ್ರೆ ಮನೆಯಾಗ. ಹಿಂದೂ ಮ್ಯಾಡ್ ಅಂತದ್ದು, ಹಿಂದೂ ಕಾ ಸರ್ವನಾಶ ಕರ್ನೆ ಆಯಾ ಏ ಬಚ್ಚ ಏ ಗೊಡ್ಡೆಮ್ಮೆ.
ಅಷ್ಟೇ ಅಲ್ಲ, ನಾವು ಭಾರತೀಯರು, ಎಲ್ಲ ಜಾತಿ ಧರ್ಮದ ಜನಾಂಗದವರು ಒಂದಾಗಿರ್ಬೇಕು, ಅದುವೇ ಸರ್ವ ಜನಾಂಗದ ಶಾಂತಿಯ ತೋಟ. ಆದ್ರೆ yatnal ಅವರಿಗೆ ಇದ್ಯಾವುದು ಗೊತ್ತಿಲ್ಲ. ಬಾಳಾ ಸಾಹೇಬ್ ಠಾಕ್ರೆ ಅವರ ಬಗ್ಗೆ ಮಾತನಾಡ್ತಾರೆ, ಬಸವಣ್ಣ ಅವರ ಬಗ್ಗೆ ಮಾತನಾಡ್ತಾರೆ. ಹೀಗಾಗಿ ಇವರು ಲಿಂಗಾಯತ ಧರ್ಮದಲ್ಲಿ ಹುಟ್ಟೋದಕ್ಕೆ ಯೋಗ್ಯರಲ್ಲ ಅಂತೇಳಿ ವಾಗ್ದಾಳಿ ನಡೆಸಿದ್ದಾರೆ.
ನಮಗೆ ನ್ಯಾಯ ಬೇಕು, ನಾವು ಭಾರತೀಯರು, ಎಲ್ಲ ಜಾತಿ ಧರ್ಮದವರು ನಾವು ಒಂದಾಗಿ ಹಿಡಿಬೇಕು. ಅದಕ್ಕೆ ಗೊತ್ತಿಲ್ಲ, ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಮುಸ್ಲಿಂ ಜನಾಂಗ, ಅಲ್ಪಸಂಖ್ಯಾತ ಜನಾಂಗ ಎಷ್ಟು ಜನ ಶಹೀದ್ ಹೋದ್ರು ಅನ್ನೋದು ಏನಾದ್ರೂ ಅರಿವು ಐತೆ ಇದಕ್ಕೆ? ಇದು ಬಾಳಾ ಸಾಹೇಬ್ ಠಾಕರೆ ಬಗ್ಗೆ ಮಾತಾಡೋದು, ಅಣ್ಣ ಬಸವಣ್ಣನವ್ರ ಬಗ್ಗೆ ಮಾತಾಡೋದು, ಅಣ್ಣ ಬಸವಣ್ಣನವರು ಹೊಳಿ ಹಾರಿದ್ರು ಅಂತ ಹೇಳ್ತೈತಿ. ಇದು ಲಿಂಗಾಯತ್ ಧರ್ಮದ ಹುಟ್ಟಕ ಅಯೋಗ್ಯ ನನ್ನ ಮಗ ಇವ.
ಇನ್ನ ಈ ಹಿಂದೆ yatnal ಜೆಡಿಎಸ್ ನಲ್ಲಿದ್ದಾಗ ಮುಸ್ಲಿಮರ ಪೋಷಾಕು ತೊಟ್ಟು ಪೋಸ್ ಕೊಟ್ಟಿದ್ರು. ಆದ್ರೀಗ ಅದೇ ಜನಾಂಗವನ್ನ ಬೈದಾಡಿಕೊಂಡು ಓಡಾಡ್ತಿದ್ದಾರೆ. ಇವರಿಗೆ ಟಿಪ್ಪು ಬಗ್ಗೆ ಗೊತ್ತಿಲ್ಲ, ಬಸವಣ್ಣ ಅವರ ಬಗ್ಗೆ ಗೊತ್ತಿಲ್ಲ, ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಗೊತ್ತಿಲ್ಲ. ಇವರು ಯಾವ ದೇಶದಲ್ಲಿದ್ದಾರೆ ಅಂತೇಳಿ ಶಾಸಕ vijayanand kashyappanavar ಪ್ರಶ್ನೆ ಮಾಡಿದ್ದಾರೆ.
ಇವನು ಹೇಳ್ತಾನ, congress ಪಕ್ಷ ಅವ್ರ ಆಫೀಸ್ ಮುಂದೆ ನಾ ಸತ್ರ ಅವ್ರ ಹೆಣ ನನ್ನ ಆಫೀಸ್ ಮುಂದೆ ಒಯ್ಬೇಡ್ರಿ ಅಂತ ಹೇಳ್ತಾನೆ ಇವ. ಇಲ್ಲಿ ಏನು ಬಿಟ್ಟಿ ಬಿದ್ದತ್ತಾನೆ congress ಪಕ್ಷ ನಿನಗೆ? ನಿನ್ ಯಾವನು ನಿನ್ ಯಾವನು ಮಗ ಬಾ ಅಂದವ್ ನಮ್ಮ ಪಾರ್ಟಿಗೆ. ಜೆ ಡಿ ಎಸ್ ಇದ್ದಾಗ ಹಿಂದೆ ಇದೇ ಜನಾಂಗ ಕಡೆ ಓಟ್ ಹಾಕಿಸ್ಕೊಂಡು ಹಸ್ರತ್ ಟಿಪ್ಪು ಸುಲ್ತಾನ್ ಅವರು ವೇಷ ಹಾಕೊಂಡು ಖಡ್ಗ ಹಿಡ್ದಿಲ್ಲ ಮಗನ ನೀನ. ಹಜರತ್ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಮಾತಾಡ್ತಿ, ಏನ್ ಗೊತ್ತೈತಿ ನಿನಗೆ ಹಜರತ್ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ? ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಗೊತ್ತಿಲ್ಲ, ಬಸವಣ್ಣವ್ರ ಬಗ್ಗೆ ಗೊತ್ತಿಲ್ಲ, ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆ ಗೊತ್ತಿಲ್ಲ. ಯಾವ ದೇಶದಾಗ ಹುಟ್ಟಿಯಪ್ಪ ನೀನು? ಇವ ಹೇಳಿದಂತ congress ಆಫೀಸ್ ಮುಂದೆ ಇವನು ಹೆಣ ಸತೆ ತಗೊಂಡು ಹೋಗ್ಬೇಡ ಅಂತ ಹೇಳ್ತಾನ. ನಾನ್ ಹೇಳ್ತೀನಿ, ಇವ ಸತ್ರ ನಮ್ಮ ಕರ್ನಾಟಕದಾಗ ಇವನು ಮುಚ್ಚಾಕ್ ಬಿಡೋದು ಬೇಡ ಅನ್ನೋ ಮಾತನ್ನು ಹೇಳ್ತೀನಿ.
ಇವನು ಇಲ್ಲೇ ಮುಚ್ಚಬಾರ್ದು, ನಮ್ಮ ಕರ್ನಾಟಕದಾಗ ಮುಚ್ಚೋದು ಅಯೋಗ್ಯ.
ಮೊನ್ನೆ ಹೀಗೆ vijayanand kashyappanavar Yatnal ವಿರುದ್ಧ ಮುಗಿಬಿದ್ದಿದ್ರು. ಇದೇ ರೀತಿ ಸಚಿವ shivanand patil ಕೂಡ ಕಿಡಿಕಾರಿದ್ರು.
एक पागल कुत्ता काटने के बाद क्या होता है, वही बीजापुर में हो रहा है। अगर तुम पागल कुत्ता बने तो एकला पत्थर नहीं मारता, सारा कौम तुमना पत्थर मारता है। ये तुम्हें इसका लेना जरूरी है।
ಹೀಗೆ yatnal ಅವರ ವಿರುದ್ಧ ಶಾಸಕ vijayanand kashyappanavar ಮತ್ತು ಸಚಿವ shivanand patil ಮುಗಿಬಿದ್ದಿದ್ದೇ ತಡ yatnal ಇವತ್ತು ರೊಚ್ಚಿಗೆದ್ದು ಈ ಇಬ್ಬರ ನಾಯಕರ ವಿರುದ್ಧ ಹಿಗ್ಗಾಮುಗ್ಗ ವಾಗ್ದಾಳಿ ನಡೆಸಿದ್ದಾರೆ. shivanand ಪಾಟೀಲ್ಗೆ ಬಾಗೇವಾಡಿಯಲ್ಲಿ ಏನೂ ಸಿಗುತ್ತಿಲ್ಲ, ಹಾಗಾಗಿ ಅವರಿಗೆ ವಿಜಯಪುರಕ್ಕೆ ಬರೋದು ಬೇಕಾಗಿದೆ. ಅವರು ಇಲ್ಲಿಂದ ಸ್ಪರ್ಧಿಸಿದ್ರೆ ಮಣ್ಣು ಮುಕ್ಕೋದು ಗ್ಯಾರಂಟಿ. ಯಾಕಂದ್ರೆ ಎಲ್ಲಾ ಹಿಂದೂಗಳು ನನಗೆ ವೋಟ್ ಹಾಕ್ತಾರೆ. ಶಿವಾನಂದ್ಗೆ ಮುಸ್ಲಿಮರ ವೋಟು ಸಹ ಸಿಗಲ್ಲ, ಯಾಕಂದ್ರೆ ಮುಸಲ್ಮಾನರು ತಮ್ಮ ಸಮುದಾಯದ ಅಭ್ಯರ್ಥಿಯನ್ನ ಸ್ಪರ್ಧೆಗಿಳಿಸ್ತಾರೆ ಅಂತೇಳಿ yatnal ಕುಟುಕಿದ್ದಾರೆ.
ಆ shivanand patil Bijapur ಬರ್ತೀನಿ, ಎದಕ್ಕೆ? ಕಾಂಗ್ರೆಸ್ನಾಗ ಮುಸ್ಲಿಮ್ರು ಟಿಕೆಟ್ ಕೊಡ್ತಾರೆ, ಹಾಂ, ಇವನಿಗಂತೂ ಕೊಡೋದಿಲ್ಲ. ಇವನಿಗೆ ಬಿಜಾಪುರಕ್ಕೆ ಬರೋ ತಿಂಡಿ ಎದಕ್ಕಂದ್ರೆ ಇಲ್ಲಿ ಅಲ್ಲೇನು ಸಿಗಲ್ಲಾಗೈತೆ ಬಾಗೇವಾಡ್ಯಾಗ. ಇಲ್ಲಿ ಬಿಜಾಪುರನಾಗ ಏನು ಸಿಗೋದಿಲ್ಲ. ಇಲ್ಲಿ ಆ ಹಿಂದೂಗಳು ನಿನಗೆ ಓಟ್ ಹಾಕೋದಿಲ್ಲ, ನಿನಗೆ ಹಾಕ್ಬ ಸಾಬರು ಓಟ್ ಹಾಕೋದಿಲ್ಲ. ಇವತ್ತು ನಾನು shivanand patil ಬಿಜಾಪುರಕ್ಕೆ ನಿತ್ಯ ತಿಳ್ಕೊರಿ, ಶಿವಾನಂದ್ ಹಚ್ಚಡದ, ಸಾರಿ ಪಾಟೀಲ್ ಅಂದೆ, ಶಿವಾನಂದ್ ಹಚ್ಚಡದ ನಾನು ಬಿಜಾಪುರಕ್ಕೆ ನಿತ್ಯ ತಿಳ್ಕೊರಿ. ಹಿಂದೂಗಳು ನನಗೆ ಹಾಕ್ತಾರೆ, ಮುಸಲ್ಮಾನ್ರು ಏನು ಮಾಡ್ತಾರೆ ಗುರ್ತದನ, ಅವ್ರದ್ದೇ ಒಂದು ಕ್ಯಾಂಡಿಡೇಟ್ ನಿಂದ್ರಿಸ್ತಾರೆ. ಈ ಹಚ್ಚಡದಾಗ ಯಾಕೆ ಹಾಕ್ತಾರೆ ರೀ? ಅವ ಯಾವ ಮಗ ಹುನಗುಂದ ಬರ್ತೀನಂತನ, ಬಾರಪ್ಪ ಮಗನೇ, ನಿಮ್ಮ ಅಪ್ಪ ಹುಟ್ಟಿದ್ರೆ ಬಾ, ಮತ್ತೊಬ್ಬರ ಅಪ್ಪನ ಕೇಳ್ತಿಯಲ್ಲ ಮಗನೇ, ನೀನು ಮಾರಿ ನೋಡಿದ್ರೆ ಗುರ್ತಾಗ್ತೈತಿ ನೀ ಯಾರಿಗೆ ಹುಟ್ಟಿ ಅನ್ನೋದು. ನೀನು ಬರೀ ಮಾರಿ ನೋಡಿದ್ರೆ ಗುರ್ತಾಗ್ತೈತಿ. ಪಂಚಮಸಾಲಿ ಸಮಾಜಕ್ಕೆ ಮೋಸ ಮಾಡಿದಿ ನೀ, ಎಲ್ಲೆಲ್ಲಿ ರೊಕ್ಕ ತೊಗೊಂಡು ಬಂದು, ಬೊಮ್ಮಾಯಿ ಬಳಿ ಎಷ್ಟು ತೊಗೊಂಡು ಬಂದು, ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ದಾಗ ಪಾದಯಾತ್ರೆಗೆ ಎಷ್ಟು ರೊಕ್ಕ ತಂದು ತಿಂದಿ ನೀನು. ಮತ್ತೊಬ್ಬರ ಸಂಘ ಸಂಸ್ಥೆಗಳ ಬಗ್ಗೆ ಮಾತಾಡೋ ನೈತಿಕತೆ ನಿನಗಿಲ್ಲ. ನೀವೊಬ್ಬ ಮಹಾಭ್ರಷ್ಟ ಲೋಫರ್ ಅದಿ.
ಇನ್ನ ಇಷ್ಟಕ್ಕೆ ನಿಲ್ಲದ yatnal vijayanand kashyappanavar ಮತ್ತು shivanand patil ಇಬ್ಬರಿಗೂ ಸವಾಲೆಸೆದಿದ್ದಾರೆ. ಇಬ್ರು ತಮ್ಮ ತಮ್ಮ ಶಾಸಕ ಸ್ಥಾನಗಳಿಗೆ ರಾಜೀನಾಮೆ ಕೊಟ್ಟು ಬರ್ಲಿ, ನಾನು ಇಬ್ಬರ ವಿರುದ್ಧವೂ ಸ್ಪರ್ಧೆ ಮಾಡಿ ಪಕ್ಷೇತರವಾಗಿ ಗೆದ್ದು ಬರ್ತೀನಿ ಅಂತೇಳಿ ಸವಾಲೆಸೆದಿದ್ದಾರೆ.
ಅವನಿಗೆ ಅವ್ರ ಅಪ್ಪಗೆ ಹುಟ್ಟಿದ್ದಂದ್ರ ಶಿವಾನಂದ್ ಹಚಡದ, ಅವನ ಅಡ್ಡ ಹೆಸರು ಪಾಟೀಲ್ ಅಲ್ಲ. ಇದನ್ನು ಮಾಧ್ಯಮದವ್ರು ಹೇಳ್ರಿ, ಹಚ ಹಚಡದ. ಮತ್ತು ಅಲ್ಲೊಬ್ಬ ಹುನಗುಂದ ಅದನ್ನ ಅವ ಅವನು ಅವ್ರ ಅಪ್ಪಗೆ ಹುಟ್ಟಿದ್ದಂದ್ರೆ ಒಂದು ವಾರದೊಳಗೆ ಇಬ್ಬರೂ ವಿಧಾನಸಭೆಗೆ ರಾಜೀನಾಮೆ ಕೊಡಲಿ, ಸ್ಪೀಕರ್ ಕಡೆಯಿಂದ ಅಂಗೀಕೃತ ಆಗಲಿ. ನಾ ಎರಡೂ ಕಡೆ ನಿಲ್ಲಕ್ಕೆ ತಯಾರಿದ್ದೀನಿ. ನಿಮ್ಮ ಅಪ್ಪಗೆ ಹುಟ್ಟಿದ್ರೆ ಮುಂದಿನ ಶುಕ್ರವಾರ ಒಳಗಾಗಿ ನೀವು ಇಬ್ಬರೂ ಹೋಗಿ ಸ್ಪೀಕರ್ ಕೊಟ್ಟು ರಾಜೀನಾಮೆ ಕೊಟ್ಟು ಎರಡೂ ಸ್ಥಾನಗಳನ್ನು ತೆರವು ಮಾಡಿರಿ. ದಮ್ಮಿದ್ರೆ ನೀವು ಪಕ್ಷೇತರ ಬರ್ರಿ, ನಾನು ಬರ್ತೀನಿ, ಬಾಗೇವಾಡಿಗೆ ಬರ್ತೀನಿ. ನೀವು ಯಾಕೆ ಇಲ್ಲಿ ಬಿಜಾಪುರಕ್ಕೆ ಬರ್ತೀರಿ? ನಿಮ್ಮನ್ನ ಅಲ್ಲೇ ಮಣ್ಣು ಕೊಟ್ಟು ಬರ್ತೀನಿ, ಪಾಕಿಸ್ತಾನದಾಗ ಹೋಗೇ ಮಣ್ಣು ಕೊಟ್ಟು ಬರ್ತೀನಿ. ನೀವೆಲ್ಲ ಪಾಕಿಸ್ತಾನ ಏಜೆಂಟ್ರು.
ಹಾಗಾದ್ರೆ ಬಸನಗೌಡ ಪಾಟೀಲ್ yatnal ಮತ್ತು congress ನಾಯಕರ ಮಧ್ಯದ ಈ ಮಾತಿನ ಮಲ್ಲಯುದ್ಧದ ಬಗ್ಗೆ ನೀವೇನಂತೀರಾ? ಯಾರ ಮಾತುಗಳಲ್ಲಿ ಎಷ್ಟು ಸತ್ಯವಿದೆ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.